ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ 9.
ಸರ್, ಒಂದು ನಿಮಿಷ.
ಸೈಡ್ ಸೈಡ್. ಲಿಫ್ಟ್ ಮಾಡಿ, ಲಿಫ್ಟ್.
ಹಾಂ, ಚೂರು.
ನೋಡಲ್ಲಿ ಎತ್ತಕ್ಕಿಂತ ಮುಂಚೆ. ಹಾಂ, ಈಗ ಎತ್ತ ಸಮೇತನಾ?
ಯಾವ ಬೆಡ್ಶೀಟ್?
Red, red.
First ಇದನ್ನ ತಕ್ಕ.
ಸರ್ ಸರ್, ಚೂರು.
ಚೂರು ಚೂರು ಚೂರಣ, ಚೂರು ಜಾಗ ಬಿಡಿ, ಚೂರು ಜಾಗ ಬಿಡಿ.
ಆರಾಮಾಗಿ ಹೋಗ್ರಿ ಅಣ್ಣ ಅವರು.
ಹಿಂದೆ ಬರ.
ನಮ್ಮವರೇ ಕಾಣ್ತಿರಲ್ಲ ಸರ್.
ಬೇಸಿಕಲಿ ಮಾನ್ಯ ಜೈನ್ ಅಂತ ಪೇಷಂಟ್ ಹೆಸರು. ಅವರು 21 ವರ್ಷದ ಹುಡುಗಿ. ಸೊ ಅವರು ರೀಸೆಂಟಾಗಿ ಮುಂಬೈಯಿಂದ ಬಂದ್ರಂತೆ. ಅಲ್ಲಿಂದ ಬಂದಾಗ ಜ್ವರ ಎಲ್ಲ ಶುರುವಾಗಿತ್ತು ಅಂತ ಮಾತಾಡ್ತಾರೆ. ಆಲ್ಮೋಸ್ಟ್ 7 ಡೇಸ್ ಆಫ್ ಇಲ್ನೆಸ್ ಅಂತ ಹೇಳ್ತೀವಿ. ಅಂದರೆ ಜ್ವರ ಎಲ್ಲ ಬಂದು 7 ಡೇಸ್ ಆಗಿದೆ ಅಂತಂದು ಹೇಳ್ತಾರೆ. ಸೊ ನಾವಿಲ್ಲಿ ಇನಿಷಿಯಲಿ ಅವರು ಲೋಕಲ್ ಇಲ್ಲೇ ಶಿವಮೊಗ್ಗದಲ್ಲೇ ಅಮೃತ ಲೈಫ್ ಲೈನ್ ಅಂತ ಹಾಸ್ಪಿಟ್ಲಲ್ಲೇ ಅಡ್ಮಿಟ್ ಆಗಿದ್ದರು. ಅಲ್ಲಿ ಡೆಂಗ್ಯೂ ಫೀವರ್ ಅಂತ ಡಯಾಗ್ನೋಸ್ ಮಾಡಿದ್ದು. ಸೊ ಡೆಂಗ್ಯೂ ಫೀವರ್ಗೆ ಅಲ್ಲಿ ಟ್ರೀಟ್ಮೆಂಟ್ ಎಲ್ಲ ನಡೀತಾ ಇತ್ತು, ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟಲ್ಲಿ ನಡೀತಾ ಇತ್ತು. ಸೊ ನಮಗೆ ನೆಕ್ಸ್ಟು ಇದು 3 ಟು 4 ಡೇಸ್ ಆದಮೇಲೆ ನಿನ್ನೆ ನಮಗೆ ಪೇಷಂಟ್ ಅಡ್ಮಿಟ್ ಆಗಿದ್ರು. ಯಾಕೆ ಅಂತಂದರೆ ಅಲ್ಲಿ ಸ್ವಲ್ಪ ಲಿವರ್ ಫೇಲ್ಯೂರ್ ಅಂತ ಅಥವಾ ಲಿವರ್ ಇಂಜುರಿ ಆಗಿರೋದು ಕಂಡು ಬಂತು ಬ್ಲಡ್ ಟೆಸ್ಟ್ಗಳಲ್ಲಿ. ಅದಾದಮೇಲೆ ಕಾನ್ಷಿಯಸ್ ಲೆವೆಲ್ ಸ್ವಲ್ಪ ಡೌನ್ ಆಯಿತು ಮತ್ತು ಉಸಿರಾಟ ಸ್ವಲ್ಪ ಏರುಪೇರಿತ್ತು. ಹಾಗಾಗಿ ನಮಗೆ ಈ ಕಡೆ ICU care ಬೇಕಾಗುತ್ತೆ ಕಂಟಿನ್ಯೂಸ್ ಆಗಿ ಅಂತ ಇಲ್ಲಿ ಶಿಫ್ಟ್ ಆಯಿತು ನಿನ್ನೆ. ಸೊ ನಿನ್ನೆ ಒಂದು 3 ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡ್ವಿ. ಸೊ ಬಂದಾಗಲೂ ಕೂಡ she was unable to breathe her self. ಅಂದರೆ ಅವರ ಬ್ರೀತಿಂಗ್ ಪ್ಯಾಟರ್ನ್ ಚೆನ್ನಾಗಿರಲಿಲ್ಲ, ಉಸಿರಾಟ ತೊಂದರೆ ಇತ್ತು. ಸೊ ವೆಂಟಿಲೇಟರ್ ಅವಶ್ಯಕತೆ ಬೇಕಾಗಿತ್ತು. ಬಂದ ಕೂಡಲೇ ವೆಂಟಿಲೇಟರ್ ಎಲ್ಲ ಹಾಕಿದ್ವಿ. ಸೊ ಉಸಿರಾಟದಕ್ಕೆ ಸಪೋರ್ಟ್ ಅಂತ ಹೇಳ್ತೀವಿ, ವೆಂಟಿಲೇಟರ್ ಸಪೋರ್ಟ್ ಅಂತ, ಅದು ನಡೀತಾ ಇತ್ತು. ಅದಾದಮೇಲೆ ನಮಗೂ ಕೂಡ ಬ್ಲಡ್ ಟೆಸ್ಟಲ್ಲಿ ಕೂಡ ಲಿವರ್ ಇಂಜುರಿ ಸ್ವಲ್ಪ ಪ್ರೋಗ್ರೆಷನ್ ಸ್ಟೇಜಲ್ಲಿತ್ತು. ಅಂದರೆ ಡೆಂಗಿನಲ್ಲಿ ಹೆಂಗೆ ಹೇಳ್ತೀವಿ ಅಂತಂದರೆ ಮೈನರು ಮತ್ತು ಅಂದರೆ ಸಿವಿಯರಿಟಿ ಆಫ್ the dengue ಅಂತ ನೋಡಿದಾಗ it is a severe form of dengue, ಅಂದರೆ ಸಿವಿಯರ್ ಡೆಂಗಿ ಅಂತ ಮಾತಾಡ್ತೀವಿ. ಯಾಕೆ ಅಂತಂದರೆ ಮಲ್ಟಿ ಆರ್ಗನ್ ಇನ್ವಾಲ್ವ್ಮೆಂಟ್ ಇತ್ತು, ಅಂದರೆ ಬಹು ಅಂಗಾಂಗ ವೈಫಲ್ಯಕ್ಕೆ ಹೋಗೋ ಚಾನ್ಸಸ್ ಭಾಳ ಇತ್ತು. ನಮಗೆ ಕಂಡು ಬಂದಿದ್ದು ಮೇಜರಾಗಿ ಅಂತಂದರೆ ಒಂದು ಲಿವರ್ ಇಶ್ಯೂಸು, ಅಂದರೆ ಲಿವರ್ ಫೇಲ್ಯೂರ್ ಆಗೋ ಚಾನ್ಸಸ್ ತುಂಬ ಇತ್ತು ಅವ್ರಿಗೆ, ಆಯಿತಾ? ಸೊ ಇದು ಪ್ರೋಗ್ರೆಷನ್ ಆದಾಗ ಏನಾಗುತ್ತೆ, ನೆಕ್ಸ್ಟ್ ಆಪ್ಷನ್ ನಮಗೆ ಮೆಡಿಕಲ್ ಟ್ರೀಟ್ಮೆಂಟ್ ಅಂತ ಫೇಲ್ಯೂರ್ ಆದಾಗ ಲಾಸ್ಟ್ ಆಪ್ಷನ್ ನಮಗೆ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂತ ಒಂದು ಆಪ್ಷನ್ ಇದೆ. ಸೊ ಅಂಥ ಕೇಸಸಲ್ಲಿ ನಾವು ಅರ್ಲಿಯಾಗೆ ಟ್ರಾನ್ಸ್ಪ್ಲಾಂಟ್ ಸೆಂಟರ್ ಅಂತ ಹುಡುಕ್ತೀವಿ. ಯಾವುದು ಟ್ರಾನ್ಸ್ಪ್ಲಾಂಟ್ ಸೆಂಟ್ರ್ ಇದೆ, ಎಲ್ಲಿ ಈ ಥರ ಲಿವರ್ ಕೇಸಸ್ನ ಹ್ಯಾಂಡಲ್ ಮಾಡ್ತಾರೆ, ಫೇಲ್ಯೂರ್ ಕೇಸಸ್ನ ಹ್ಯಾಂಡಲ್ ಮಾಡ್ತಾರೆ ಅಂತ ನೋಡಿಕೊಂಡು ಆಪ್ಷನ್ಸ್ ಅಂತ ಕೊಡಬೇಕಾಗಿ ಬರುತ್ತೆ. ಸೊ ಬೇಸ್ಡ್ ಆನ್ that ಅವರು ಇವತ್ತು ಬೆಳಗ್ಗೆ ನೈಟೆಲ್ಲ ಓವರ್ ನೈಟೆಲ್ಲ ಕಾಂಟ್ಯಾಕ್ಟಲ್ಲಿ ಇಟ್ಕೊಂಡು ಅಲ್ಲಿ ಮುಂಬೈಗೆ ಹೋಗಬೇಕು ಅನ್ನೋ ಥರ ಪ್ಲ್ಯಾನ್ ಮಾಡ್ಕೊಂಡ್ರು. ರಿಲಯನ್ಸ್ ಹಾಸ್ಪಿಟ್ಲ್ ಅಂತ ಕೋಕಿಲಾಬೆನ್ ಹಾಸ್ಪಿಟ್ಲಲ್ಲಿ ಲಿವರ್ ಟ್ರಾನ್ಸ್ಪ್ಲಾಂಟ್ ಮಾಡ್ತಾರೆ ಅನ್ನೋ ಥರ ಏನೋ ಆಪ್ಷನ್ ಇಟ್ಕೊಂಡು, ಸೊ ಅಲ್ಲಿಗೆ early referral to the transplant centre ಅಂತ ಮಾಡ್ಕೊಂಡ್ವಿ ಇವತ್ತು. ಸೊ ಬೇರೆ ಉಳಿದ ಅಂಗಾಂಗಗಳು ಕೂಡ ವರ್ಕಿಂಗಲ್ಲಿತ್ತು. ಅಂದರೆ ನಾವು ಏನಂತೀವಿ ಅಂತಂದರೆ ಕಿಡ್ನಿ ಆ ಥರದ್ದೆಲ್ಲ ಚೇಂಜಸ್ ಏನಾಗಿರಲಿಲ್ಲ. ಮೇಯ್ನ್ ಥಿಂಗ್ ನಮಗೆ ಇಂಪಾರ್ಟೆಂಟ್ ಇದ್ದಿದ್ದು ಲಿವರ್ ಫೇಲ್ಯೂರ್. ಸೊ ಅದು ಮತ್ತೆ ಪ್ರೋಗ್ರೆಷನ್ ಆಯಿತು ಅಂತಂದರೆ ಮತ್ತೆ ಜೀವಕ್ಕೆ ಅಪಾಯ ಆಗೇ ಆಗುತ್ತೆ ಡೆಫಿನೆಟಾಗಿ. ಸೊ ಅದು ಅರ್ಲಿಯಾಗಿ ನಾವು ಅಂಥ ಸೆಂಟರ್ಗಳಿಗೆ ನಾವು ಕಳಿಸಿದಾಗ ಸ್ವಲ್ಪ ಉಳಿಯೋ ಚಾನ್ಸಸ್, ಔಟ್ಕಮ್ ಅಂತ ಹೇಳ್ತೀವಿ, ಆ ಚಾನ್ಸಸ್ ಜಾಸ್ತಿ ಇರುತ್ತೆ ಅಂತ.
ಪೇಷಂಟ್ ಕಂಡೀಷನ್ ಹೇಗೆ ಸರ್ ಇವಾಗ?
ಸೊ ಕಂಡೀಷನ್ ನಾವು ಕ್ರಿಟಿಕಲ್ ಅಂತಲೇ ಮಾತಾಡ್ತೀವಿ sir, because it is a severe form of dengue fever, ಆಯಿತಾ? ಎಲ್ಲರಿಗೂ ಈ ಥರ ಆಗಲ್ಲ. ಎಲ್ಲ 100ರಲ್ಲಿ 1% ಅಂತ ಮಾತಾಡ್ತೀವಿ ಈ ಥರ ಆಗೋದು, ವೇರ್ ಲಿವರ್ ಟ್ರಾನ್ಸ್ಪ್ಲಾಂಟ್ ಬೇಕಾಗುವಂಥದ್ದು ಅಥವಾ ಫಲ್ಮಿನೆಂಟ್ ಲಿವರ್ ಫೇಲ್ಯೂರ್ ಅಂತ ಹೇಳ್ತೀವಿ. ಈ ಥರ ಪ್ರೋಗ್ರೆಷನ್ ಆಗೋದು ಯೂಶಲಿ ಎಲ್ಲರೂ ಆಗಲ್ಲ ಸರ್, ಎಲ್ಲ ಡೆಂಗ್ಯೂ ಫೀವರ್ಗಳಲ್ಲಿ ಆಗಲ್ಲ. ಸೊ ವೆರಿ ರೇರ್ಲಿ, ಅಂದರೆ 1 to 2% ಅಂತಲೇ ನಾವು ಲಿಟ್ರೇಚರ್ ನೋಡಿದಾಗ 1 to 2% ಕೇಸಸಲ್ಲಿ ಫಲ್ಮಿನೆಂಟ್ ಲಿವರ್ ಫೇಲ್ಯೂರ್, ನಾವು ಏನೇ ಮೆಡಿಕಲಿ ಮ್ಯಾನೇಜ್ಮೆಂಟ್ ಮಾಡೋದನ್ನು ಕೂಡ ಅದು ರೆಸ್ಪಾಂಡ್ ಮಾಡದೇ ಇರೋಂಥ ಕಂಡೀಷನ್.
ಅಂದರೆ ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡಿಲ್ಲ?
ಅರ್ಲಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ sir. First most of the time ಏನಾಗುತ್ತೆ, ಕೆಲವೊಂದು ಪೇಷಂಟ್ಸ್ ಮಾತ್ರ, ಅಂದರೆ ಎಲ್ಲರೂ ಕೂಡ ಈ ಥರ ಪ್ರೋಗ್ರೆಷನಲ್ಲಿ ಆಗಲ್ಲ ಸರ್. ಯಾವ ಥರ ಈ ಪ್ರೋಗ್ರೆಷನ್ ಆದಮೇಲೆ ನಾವು ನೆಕ್ಸ್ಟ್ ಆಪ್ಷನ್ಸ್ ಅಂತ ಹುಡುಕ್ಬೇಕಾಗತ್ತೆ. ಈಗ medical line of treatment failure ಆಯಿತು ಅಂತಂದರೆ what is the next part ಅಂತ ನೋಡಿದಾಗ, ಸೊ ಲಿವರ್ ಟ್ರಾನ್ಸ್ಪ್ಲಾಂಟ್ ಅಂತ ಒಂದು ಆಪ್ಷನ್ ಸಿಗುತ್ತೆ ಸರ್. ಅದು ಅರ್ಲಿಯಾಗೆ ನಾವು ಲಿವರ್ ಟ್ರಾನ್ಸ್ಪ್ಲಾಂಟ್ ಸೆಂಟ್ರಿಗೆ ನಾವು ರೆಫರ್ ಮಾಡ್ಕೊಂಡ್ರೆ the outcomes may be better ಅಂತ. Okay, there is no clear cut like ಎಲ್ಲ ಪೇಷಂಟ್ಸ್ಗೂ ಲಿವರ್ ಟ್ರಾನ್ಸ್ಪ್ಲಾಂಟ್ ಬೇಕು ಲಿವರ್ ಎಫೆಕ್ಟ್ ಆದಾಗ ಅಂತಂದು ಏನಿಲ್ಲ ಇದು. ಸೊ ಮೆಡಿಕಲ್ ಟ್ರೀಟ್ಮೆಂಟ್ ಯಾವಾಗ ಫೇಲ್ಯೂರ್ ಆಗುತ್ತೆ, that is a last resort, ಅಂದರೆ ಲೈಫ್ ಸೇವಿಂಗ್ ಅಂತ ಲಾಸ್ಟ್ ರೆಸಾರ್ಟಾಗಿ ಟ್ರೈ ಮಾಡಬೇಕು ಸರ್.
ಸರ್, ಇವರು ಮುಂಬೈಯಿಂದ ಏನಕ್ಕೆ ಬಂದಿದ್ರು?
ಅವ್ರು ಮನೆಗೆ ಬಂದಿದ್ರು ಅಂತಂದು ಹೇಳಿದ್ರು sir. As per the families ಅಲ್ಲಿ ವರ್ಕಿಂಗ್ ಅಂತ, ಅವರು ವರ್ಕಿಂಗ್ ಇದ್ದರು.
ಅಲ್ಲ, ಅಲ್ಲೇ ವರ್ಕ್ ಮಾಡ್ತಾರಾ? ಏನು ವರ್ಕ್ ಮಾಡ್ತಾರೆ?
ಅಲ್ಲಿ ಇಂಟೀರಿಯರ್ ಡಿಸೈನ್ ಅಂತ ಮಾತಾಡಿದ್ರು sir. She was working there, she studied there.
ಸರಿ.
And ಅವ್ರ ಫ್ಯಾಮಿಲಿ ಜೊತೆಗೆ ಅಲ್ಲೂ ಕೂಡ ಅಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರಂತೆ. ಸೊ ಅಲ್ಲಿ ಇದ್ದರು ಅಂತ ಹೇಳಿದ್ರು. ಸೊ ರೀಸೆಂಟಾಗಿ ಅವರು ಇಲ್ಲಿ ಟ್ರಾವೆಲ್ ಮಾಡಿದಾಗ she had fever, ಅಲ್ಲೂ ಕೂಡ ಫೀವರ್ ಇತ್ತು ಅಂತ ಹೇಳ್ತಾರೆ. ಸೊ ಆಲ್ಮೋಸ್ಟ್ ಒಂದು 7 ಡೇಸ್ ಹಿಸ್ಟ್ರಿ ಇದೆ ಫೀವರ್ಗೆ. ಲಾಸ್ಟ್ ಸಂಡೇಯಿಂದ ಫೀವರ್ ಬರ್ತಾ ಇತ್ತು ಅಂತ. ಸೊ ಇಲ್ಲಿ ಬಂದಾಗಲೂ ನಮಗೆ ಕನ್ಫರ್ಮ್ ಆಯಿತು, ಡೆಂಗ್ಯೂ ಫೀವರ್ ಅಂತ ಕನ್ಫರ್ಮ್ ಆಯಿತು. ಮತ್ತು ಅದ್ರ ಪ್ರೋಗ್ರೆಷನ್ ಏನೇನಾಗುತ್ತೆ ಅಂತ ನೋಡಿಕೊಂಡಾಗ liver was affected majorly.
ಎಷ್ಟು ದಿನದಿಂದ ಇಲ್ಲ ಇವರು?
ಸೊ ನಿನ್ನೆ ಬಂದಿದ್ದು ಸರ್, ನಮಗೆ ಅಡ್ಮಿಟ್ ಆಗಿದ್ದು ಒಂದೇ ದಿನ.
ಅಲ್ಲ, ಶಿವಮೊಗ್ಗದಲ್ಲಿ.
ಹೌದು, ಶಿವಮೊಗ್ಗದಲ್ಲೇ ಇದೆ. ಲಾಸ್ಟ್ ಟ್ಯೂಸ್ಡೇನು ಅಡ್ಮಿಟ್ ಆಗಿದ್ದು ಸರ್, ರೀಸೆಂಟ್ ಅದೇ. ಅಲ್ಲಿ ಮತ್ತೆ ಅಮೃತ ಲೈಫ್ನಲ್ಲಿ ಒಂದು 3 to 4 days she took the treatment. Next ಸ್ವಲ್ಪ ಒಂಚೂರು ಚೇಂಜಸ್ ಆಯಿತು ಅಂತಂದಾಗ, ಕಂಡೀಷನ್ ವೈಸ್ ಚೇಂಜಸ್ ಆಯಿತು ಅಂತಂದಾಗ, ಸೊ ಇಲ್ಲಿ ICU care ಬೇಕು ಅಂತ ಇಲ್ಲಿಗೆ ಶಿಫ್ಟ್ ಆಯಿತು.
ಈಗ ಮುಂಬೈಯಿಂದ ಶಿವಮೊಗ್ಗ ಬಂದು ಯಾವ ಎಷ್ಟು ದಿನ ಆಯಿತು?
ಅವರು ಸಂಡೇ ಬಂದಿದ್ದು ಅಂತ ಮಾತಾಡಿದರು ಸರ್, ಸಂಡೇ ಬಂದಿದ್ದು ಅಂತ. ಸೊ ಸಂಡೇ ಬಂದಾದಮೇಲೆ ಇಲ್ಲಿ ಒನ್ ಡೇ ನೋಡಿಕೊಂಡು ಮತ್ತೆ ಫೀವರ್ ಕಂಟಿನ್ಯೂ ಆದಾಗ then she admitted.
ಒನ್ ವೀಕ್.
ಹಾಂ, ಆ ಥರ.
ಸರ್, ನಿಮ್ಮ ಹೆಸರು, ಡೆಸಿಗ್ನೇಷನ್?